ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವ ಘಟನೆ ನಡೆದಿದೆ. ಇಡೀ ಹಿಂದೂ ಸಮಾಜಕ್ಕೆ ಕ್ಷಮೆಯನ್ನ ರಾಜ್ಯ ಸರ್ಕಾರ ಕೇಳಬೇಕು. ಹಿಂದೂ ಸಮಾಜದ ಮೇಲೆ ಸರ್ಕಾರವೇ ಗದಪ್ರಹಾರ ಮಾಡ್ತಾ ಇದೆ ಎಂದು ಶಾಸಕ Channabasappa ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. shivamoggaದಲ್ಲಿ ಮಾತನಾಡಿದ ಅವರು, ಹಿಂದೂ ಸಮಾಜದ ಮೇಲೆ ಸರ್ಕಾರವೇ ಗದಪ್ರಹಾರ ಮಾಡ್ತಾ ಇದೆ. ಸರ್ಕಾರ ನಡೆದುಕೊಳ್ಳುವ ರೀತಿ ಸರಿಯಿಲ್ಲ. ಗಲಾಟೆ ಮಾಡುವವರಿಗೆ ಶಕ್ತಿ ಕುಮ್ಮಕ್ಕು ನೀಡುವ ಸರ್ಕಾರ ಮಾಡ್ತಾ ಇದೆ. Nagamangala ಮಸೀದಿಯಿಂದ ತಲವಾರ ಬರುತ್ತದೆ, ಕಲ್ಲು ಬರುತ್ತದೆ, ತಲವಾರವನ್ನ ಪೊಲೀಸರು ಹಿಡಿದುಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿಯ ಭಯ ವಾತಾವರಣ ಸೃಷ್ಟಿ ಮಾಡಿ ಹಿಂದೂ ಸಮಾಜವನ್ನ ಕಗ್ಗೊಲೆ ಮಾಡಿಬಿಡ್ತೀವಿ ಅಂತ ಎದುರಿಸ್ತಿದ್ದಾರೆ. ಇಲ್ಲಿ ಯಾರೂ ಎದುರುವುದಿಲ್ಲ ಎಂದು Channabasappa ಹೇಳಿದ್ರು.
ಇಡೀ ಹಿಂದೂ ಸಮಾಜದ ಕ್ಷಮೆಯನ್ನು ರಾಜ್ಯ ಸರ್ಕಾರ ಕೇಳಬೇಕು ಅಂತೇಳಿ ಈ ಸಂದರ್ಭ ಒತ್ತಾಯವನ್ನು ನಾನು ಮಾಡಿದ್ದೇನೆ. ರಾಜ್ಯ ಸರ್ಕಾರ ಯಾಕೆ ಕ್ಷಮೆ ಕೇಳಬೇಕು ಅಂತೇಳಿ ಒತ್ತಾಯ ಮಾಡ್ತಿದ್ದೀನಿ ಅಂತ ಹೇಳಿದರೆ, ಈ ರೀತಿ ಹಿಂದೂ ಸಮಾಜದ ಮೇಲೆ ಗದಾಪ್ರಹಾರಗಳನ್ನು ಸರ್ಕಾರನೇ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಹಿಂದೂ ಸಮಾಜ ಹೇಳ್ತಾ ಇತ್ತು, ಸರ್ಕಾರ ನಡ್ಕೊಳ್ತಾ ಇರೋಂಥ ರೀತಿ ಸರಿ ಇಲ್ಲ ಅಂತ ಹೇಳಿ. ಈ ಥರದ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಶ್ರೀರಾಮ ಕೆಫೆ ಮೇಲೆ ಬಾಂಬ್ ದಾಳಿ ನಡೆದ್ರೆ ಬ್ರದರ್ಸ್ ಅಂತ ಕರೆಯುವಂಥ ಸರ್ಕಾರ, ತಲವಾರುಗಳಿಂದ ಪೊಲೀಸ್ನವ್ರ ಮೇಲೆ ಹಲ್ಲೆ ನಡೆಸಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅದಕ್ಕೆ ಅವರನ್ನ ಓಲೈಸುವಂಥ ಒಂದು ಸರ್ಕಾರದ ನೀತಿ, ಹಿಂದೂ ಸಮಾಜದ ಯುವಕರನ್ನ ಕಗ್ಗೊಲೆ ಮಾಡ್ತಾರಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರ ನಡ್ಕೊಂಡಂಥ ರೀತಿಗಳು, ಇದೆಲ್ಲವನ್ನು ನೋಡಿದಾಗ ಹಿಂದೂ ಸಮಾಜದ ಮೇಲೆ ಸರ್ಕಾರನೇ ಈ ರೀತಿಯ ಗದಾಪ್ರಹಾರಗಳನ್ನು ಮಾಡಲಿಕ್ಕೆ ಶಕ್ತಿ ಕುಮ್ಮಕ್ಕನ್ನು ಕೊಡ್ತಾ ಇದೆ ಅಂತೇಳಿ ಮೇಲ್ನೋಟಕ್ಕೆ ಸಾಬೀತಾಗಿರುವಂಥ ಸಂಗತಿ. Nagamangalaದಲ್ಲಿ ನಡೆದಂಥ ಘಟನೆಯನ್ನು ನೋಡಿದ್ರೆ ಭಯ ಆಗತ್ತೆ, ಆದರೆ ಹಿಂದೂಗಳು ಭಯ ಪಡೋದಿಲ್ಲ. ಮಸೀದಿಯಿಂದ ಕಲ್ಲುಗಳು ಬರುತ್ತೆ ರಾಶಿ ರಾಶಿ, ಮಸೀದಿಯಿಂದ ತಲವಾರು ಬರುತ್ತೆ Nagamangala ದ ಮಸೀದಿಯಿಂದ. ಆ ತಲವಾರನ್ನು ಒಬ್ಬ ಪೊಲೀಸ್ ಹಿಡ್ಕೊಂಡು ಹೋಗ್ತಾ ಇರ್ತಾನೆ, ಕೈಯಲ್ಲಿ ನೋಡ್ಬೇಕು ಅದನ್ನು, ಅವನಿಂದ ವಶಪಡಿಸ್ಕೊಂಡು. ಈ ರೀತಿ ಭಯದ ವಾತಾವರಣ ಸೃಷ್ಟಿಯನ್ನು ಮಾಡಿ ಹಿಂದೂ ಸಮಾಜವನ್ನು ಏನೋ ಕೊಲೆ ಮಾಡಿಬಿಡ್ತೀವಿ, ಕಗ್ಗೊಲೆ ಮಾಡ್ತೀವಿ ಹಿಂದೂಗಳನ್ನು ಅಂತೇಳಿ ಹೆದರಿಸಿದ್ರೆ ಹೆದರಕ್ಕೆ ಇಲ್ಲಿ ಯಾರೂ ರೆಡಿ ಇಲ್ಲ. ಆ ಕಾರ್ಯವನ್ನು ಮಾಡಬಾರ್ದು ಅಂತೇಳಿ ಯೋಚನೆ ಮಾಡಿದಂಥ ಹಿಂದೂ ಸಮಾಜ ನಮ್ಮದು. ನಮ್ಮೆಲ್ಲ ದೇವಾನು ದೇವತೆಗಳ ಕೈಯಲ್ಲಿ ಇರುವಂಥದ್ದನ್ನೇ ಆಯುಧಗಳು, ಅರ್ಥ ಮಾಡ್ಕೋಬೇಕು.
ಅದೆಲ್ಲದೂ ಕೂಡ ದುಷ್ಟರ ಸಂಹಾರಕ್ಕೆ ಇದ್ದಂಥದ್ದು. ದೇವಾನ ದೇವತೆಗಳ ಕೈಯಲ್ಲಿ ಇಟ್ಟು ಅದನ್ನು ಪೂಜೆ ಮಾಡ್ತಾ ಇದ್ದಾರೆ ಹಿಂದೂಗಳು ಅಂತ ಹೇಳಿದ್ರೆ ಅವರ ಸಮಯವನ್ನು ತಾವು ಅರ್ಥ ಮಾಡ್ಕೋಬೇಕು. ಇಟ್ಟು ಮಾತ್ರ ಹೇಳ್ತೇನೆ, Nagamangala ದ ಘಟನೆ ಮತ್ತೊಮ್ಮೆ ಮರುಕಳಿಸಿದ್ದೇ ಆದಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮನ್ನು ಫೇಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲದಿರುವಂಥ ಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣ ಆಗಿಬಿಡುತ್ತೆ. ಎಚ್ಚರಿಕೆಯಿಂದ ಈ ಸಂಗತಿಯನ್ನು ನಾನು ಮಾತಾಡ್ತಾ ಇದ್ದೇನೆ. ಅದಕ್ಕೆ ಅವಕಾಶ ಕೊಡಬೇಡಿ ನೀವು ದಯವಿಟ್ಟು. ರಾಜ್ಯ ಸರ್ಕಾರ ಇದನ್ನು ಸಣ್ಣ ಘಟನೆ ಅಂತೇಳಿ ಇದನ್ನು ಭಾವಿಸಿದ್ರೆ ಇಷ್ಟು ವರ್ಷಗಳ ಕಾಲ ನಡೆದಂಥ ಘಟನೆಗಳನ್ನು ಮತ್ತೊಮ್ಮೆ ಮರುಕಳಿಸುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇರೋದು. ಭಜ ಭಜಂತ್ರಿಗಳನ್ನು ಮಸೀದಿ ಮುಂದೆ ಮುಡಿಸಬಾರ್ದು ಅಂತ ಹೇಳಿ ತಡೆ ಒಡ್ಡುವಂಥ ಒಂದು ಹುನ್ನಾರ ಏನು ನಡೀತಾ ಇದೆಯಲ್ಲ, ಇದು ಅಕ್ಷಮ್ಯ. ಇದು ಯಾರು ಇದನ್ನು ತಡಿಲಿಕ್ಕೆ ತಾಕತ್ತಿಲ್ಲ, ತಡಿಲಿಕ್ಕೆ ಅಧಿಕಾರ ಇಲ್ಲ. ತಾಕತ್ತಿರ್ಬೋದು, ಆದರೆ ಅಧಿಕಾರ ಇಲ್ಲ ನಿಮಗೆ. ಆದರೆ ಈ ರೀತಿಯ ಕುಕೃತ್ಯಗಳನ್ನು ಬಗ್ಗು ಬಡಿಯುವಂಥ ಕೆಲಸವನ್ನು ಕಾಂಗ್ರೆಸ್ಸಿನ ನೇತೃತ್ವ ಸರ್ಕಾರ ಮಾಡಬೇಕು. ಪರಮೇಶ್ವರ್ ಅವರು ಇದನ್ನು ಹಗುರವಾಗಿ ತಗೊಂಡಿದ್ದಾರೆ. ಹಗುರವಾಗಿ ತಗೊಳ್ಳುವಂಥದ್ದು ಯಾವುದೇ ಪ್ರಮೇಯಗಳು ಇದರೊಳಗಿಲ್ಲ. ಸರಿಯಾದಂಥ ಬಿಗಿ ಕಠಿಣ ನಿಲುವುಗಳನ್ನ ತಗೋಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ. ಹಿಂದೂ ಸಮಾಜದ ಕ್ಷಮೆಯನ್ನು ಕೇಳಬೇಕು ಅಂತ ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಎಷ್ಟು ಸಣ್ಣ ಸಣ್ಣ ಸಂಗತಿಗಳು ನಡೀತಿದೆ ಅಂತ ಹೇಳಿದ್ರೆ, shivamogga ದಲ್ಲಿ ಒಂದು ಘಟನೆ ನಡೆದಿತ್ತು. ಇನ್ನು ಗಣಪತಿ ಮೆರವಣಿಗೆ ಅಲ್ಲ, ಗಣಪತಿ ಇಟ್ಟಿಲ್ಲ, ಆದರೆ ಒಂದು ಪೂಜೆ ಮಾಡಿಕೊಂಡು ಗಂಗೆ ಪೂಜೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಮಸೀದಿ ದಾಟೋದು, ಗಂಗೆ ಪೂಜೆ ಮಾಡಲಿಕ್ಕೆ. ಆ ಮಸೀದಿ ದಾಟ ಹೋಗ್ಬೇಕಾದ್ರೆ ಗಂಗೆ ಪೂಜೆ ಮಾಡ್ಬೇಕಾದ್ರೆ ಮಂಗಳವಾದ್ಯ ನುಡಿಸ್ಕೊಂಡು ಹೋಗ್ತಾ ಇದ್ರು. ಅಲ್ಲಿ ಬಂದು ತಡೆದ್ರು. ಒಂದು ತಿಂಗಳು ಆಗಲಿಲ್ಲ ಅದು ಇನ್ನು shivamogga ದಲ್ಲಿ ನಡೆದು. ಅಂದರೆ ಏನು ಈ ಥರದ ಒಂದು ವಾತಾವರಣ ಸೃಷ್ಟಿಯಾಗಿರ್ಬೇಕಾದ್ರೆ ರಕ್ಷಣಾ ಇಲಾಖೆ ಕೈ ಕೊಟ್ಕೊಂಡು ಕೂತ್ಕೊಳ್ಳೋದು ಸರಿಯಲ್ಲ. ಇದು ರಾಜ್ಯವ್ಯಾಪಿ ಇವತ್ತು ವ್ಯಾಪಿಸ್ತಾ ಇದೆ. ಇದಕ್ಕೆ ಕಡಿವಾಣ ಕಾಂಗ್ರೆಸ್ಸಿನ ಸರ್ಕಾರ ಹಾಕಬೇಕು. ಯಾಕೆ ಅಂತ ಹೇಳಿದ್ರೆ ನಿಮ್ಮದೇ ಜವಾಬ್ದಾರಿ, ನೀವೇ ಅವರನ್ನೆಲ್ಲ ಓನ್ ಮಾಡ್ಕೊಂಡಿರೋದು. ದುಷ್ಟರು ನಮ್ಮ ಬ್ರದರ್ಸ್ ಅಂತ ಹೇಳಿ ಯಾರು ಬಾಂಬ್ ಹಾಕ್ತಾರೆ, ಯಾರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ ಅಲ್ಲ ನಮ್ಮ ಸಹೋದರ ಅಂತ ಹೇಳ್ಕೊಂಡಿರೋದು ಕಾಂಗ್ರೆಸ್. ಹಾಗಾಗಿ ನಿಮಗೆ ಒತ್ತಾಯ ಮಾಡ್ತಾ ಇದ್ದೆ, ಹಿಂದೂ ಸಮಾಜ ಕ್ಷಮೆಯನ್ನು ಕೇಳಬೇಕು. ಎಲ್ಲ ಧರ್ಮದ ನಮ್ಮ ಸಂಗತಿಗಳೇನಿದೆ ಅದನ್ನು ನಡೆಯಲಿಕ್ಕೆ ಬಿಡಬೇಕು ಅಂಥೇಳಿ ಈ ಸಂದರ್ಭ ಒತ್ತಾಯವನ್ನು ನಾನು ಮಾಡ್ತೇನೆ. ಶಾಂತಿಯುತವಾಗಿ ನಡೀಬೇಕಾಗಿರುವಂಥ ಎಲ್ಲ ರೀತಿಯ ಸಿದ್ಧತೆಗಳನ್ನು shivamogga ದಲ್ಲಿ ಮಾಡಿಕೊಂಡಿದೆ. shivamogga ದಲ್ಲಿ ಈ ರೀತಿಯ ಘಟನೆಗಳು ಮರುಕಳಿಸದೇ ಇರೋ ರೀತಿಯೊಳಗಡೆ, ಆಗದೇ ಇರೋ ರೀತಿಯೊಳಗಡೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಹಾಗಾಗಿ ಆಗ ಮುನ್ನೆಚ್ಚರಿಕೆ ಕ್ರಮಗಳನ್ನು ರಾಜ್ಯ ಸರ್ಕಾರ ತಗೊಳ್ಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತೇನೆ.